ಅಯ್ಯೋ ಸಿಕ್ಕಾಬಟ್ಟೆ ಅಂತಂದ್ರೆ ಸತ್ತು ಹುಟ್ಬಿಟ್ಟಿದೀನಿ ಒಟ್ನಲ್ಲಿ. ಪುನರ್ಜನ್ಮ ಅಂದ್ರೆ ಪುನರ್ಜನ್ಮನೇ ಬಂದಂಗ ಆಗೋಯ್ತು ಅಷ್ಟೇನೆ ನನಗೀಗ. ಒಟ್ಟಲ್ಲಿ ಆ ಡಾಕ್ಟ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ.
ಅವಾಗ ವೀಕ್ ಆಗಿದ್ದೆ, ಈಗ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ಹಾಸ್ಪಿಟಲ್.
ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ವೂಂಡ್ ಆಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ನಾನು ಊರ್ಗ್ ಹೋಗ್ತೀನಿ ತಂದಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ ಮೇಲೆ ಆಯ್ತು.
ನಮಸ್ತೆ ಮೇಡಮ್, ಶಶಾಂಕ್, ಚಿಕ್ಕಮಗಳೂರು, ಮೂಡಿಗೆರೆ. ನಮ್ಮ ಮಾವ ಸುನಿಲ್ ಕುಮಾರ್ ಅಂತ, ನಲವತ್ತಾರು ಮೇಡಮ್. ಈಗ ಒಂದು ಟ್ವೆಂಟಿ ಡೇಸ್ ಬ್ಯಾಕ್ ಮೇಡಮ್. ಈಗ ಅವ್ರಿಗೆ ಮೋಷನ್ ಹೋಗಕ್ಕೆ ಪ್ರಾಬ್ಲಮ್ ಆಗ್ತಾ ಇತ್ತು ಅಂತ ಹೇಳಿದ್ರು. ಸೊ ಹೋಗಿ ಟೆಸ್ಟ್ ಮಾಡಿಸಿದಾಗ ಸೊ ಅವ್ರೇನೋ ಒಂದು ಸ್ವಲ್ಪ ಟೆಸ್ಟ್ ಬ ಹೇಳ್ಕೊಟ್ರು. ಅದ್ರ ಟೆಸ್ಟ್ಗೆ ಒಂದು ಹೈದರಾಬಾದಿಗೆ ಕಳಿಸ್ಕೊಟ್ರು ರಿಪೋರ್ಟ್ನ. ಒಂದು ಲಿವರ್ ಬಯೋಸ್ಕೋಪಿ ಅಂತ ಏನೋ ಮಾಡಿದ್ರು. ಸೊ ಅದ್ರ ಮುಖಾಂತರ ನಮಗೆ ಗೊತ್ತಾಗಿದ್ದು ಮೇಡಮ್. ಸೊ ಲಿವರ್ ಮೇಲೆ ಬಬಲ್ ತರ ಗುಳ್ಳೆ ಆಗ್ಬಿಟ್ಟಿದೆ, ಸೊ ಅದು ಫೋರ್ ಸ್ಟೇಜಿಗೆ ಹೋಗಿದೆ ಅಂತ ಹೇಳಿದ್ರು ಮೇಡಮ್. ಅವ್ರಿಗೊಂದು ಆರು ತಿಂಗಳಿಂದ ತೋರಿಸ್ಕೊಂಡಿದ್ರು ಮೇಡಮ್. ಬಟ್ ಎಲ್ಲ ಏನಂತ ಹೇಳಿದ್ರೆ ಮೂಲವ್ಯಾಧಿ ಅಂತ ಹೇಳ್ತಾರಲ್ಲ, ಆ ಥರ ಅಂದ್ಬಿಟ್ಟು ನಾರ್ಮಲ್ ಅದೊಂದು ಟ್ಯೂಬ್ ಬರುತ್ತಲ್ಲ ಮೋಷನ್ ಹೋಗೋಕೆ, ಆ ಥರದ್ದು ಇದು ಕೊಡ್ತಾರೆ ಮೇಡಮ್. ಇಂಪ್ರೂವ್ಮೆಂಟ್ ಅದು ಆ ಟ್ಯೂಬ್ನ ಅಥವಾ ಅದು ಐಟಮ್ ಕೊಟ್ಟಾಗ ಅವರು ಬಾಡಿ ಒಳಗೆ ಹೋದಾಗ ಅದು ಆಟೋಮೆಟಿಕ್ಲಿ ಊಟ ಆದ್ಮೇಲೆ ಹೋಗ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಅದೇ ಟೆಸ್ಟ್ ಮಾಡಿಸಿದಾಗ ಈ ತರ ಗೊತ್ತಾಗಿದ್ದು ನಮಗೆ. ಏನಿಲ್ಲ ಮೇಡಮ್, ಎಲ್ಲ ಅವ್ರು ಈಗಲೂ ಆಕ್ಚುಲಿ ಆಕ್ಟಿವಿಟಿಗೆ ಚೆನ್ನಾಗಿದ್ದಾರೆ. ಅದೇನು ಹೇಳಿಲ್ಲ ಮೇಡಮ್ ಇನ್ನೊಂದು ಪಡೆ. ಬಟ್ ಲಿವರ್ ಮೇಲೆ ಬಬಲ್ಸ್ ಆಗಿದೆ, liver ಅದು ಸಿಕ್ಸ್ಟೀನ್ ಸೆಂಟಿಮೀಟರ್ ಇದೆ ಇರಬೇಕಾಗಿದ್ದು, ಅದೀಗ ಟ್ವೆಂಟಿ ಒನ್ ಎಕ್ಸ್ಪೆಂಡ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಇನ್ಫೆಕ್ಷನ್ ಆಗ್ಬಿಟ್ಟು. ಇಲ್ಲ ಮೇಡಮ್, ಬಟ್ ಡಾಕ್ಟರ್ ಕನ್ಸಲ್ಟ್ ಮಾಡಿದಾಗ ಹೆವಿ ನಾನ್ ವೆಜ್ ಅಂತ ಹೇಳ್ತಾ ಇದ್ದಾರೆ. ನಾನ್ ವೆಜ್ ಒಂದು ಫೈವ್ ಇಯರ್ಸ್ ಇಂದ ಹೆವಿ ನಾನ್ ವೆಜ್ ಆಗಿದೆ ಅಂತ ಹೇಳ್ತಿದ್ದಾರೆ. ಅದ್ರ ಮೇಲೆ ಸ್ವಲ್ಪ ಪರಿಣಾಮ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲ ಮೇಡಮ್, ಯಾಕಂತ ನಮ್ದು ಬ ನಮ್ಗೆ ಯಾಕಂದ್ರೆ ನಂಬಿಕೆನೇ ಇಲ್ಲ ಇನ್ನೂ ಅದು ಫೋರ್ ಸ್ಟೇಜ್ ಅಲ್ಲಿ ಇದೆ ಅಂತ. ಯಾಕಂದ್ರೆ ಅವರು ಅಷ್ಟು ಆಕ್ಟಿವ್ ಆಕ್ಟಿವೇಶನ್ ಆಗಿದ್ದಾರೆ, ಅವರು ಆಕ್ಟಿವ್ ಆಗಿ ಓಡಾಡ್ತಾರೆ, ಎಲ್ಲ ಮಾಡ್ತಾರೆ. ಕಾಲೊಂದು ಸ್ವೆಲ್ಲಿಂಗ್ ಆಗ್ತಿದೆ ಬಿಟ್ರೆ ಅವ್ರು ನಾರ್ಮಲ್ ಪರ್ಸನ್ ಹೇಗಿದ್ದಾರೆ ನಮ್ಮ ಥರ ಹೇಗಿದ್ದಾರೆ ಅದೇ ಥರ ಇದ್ದಾರೆ ಮೇಡಮ್ ಅವರು. ಹಾಗಾಗಿ ಸೊ ಬರೀ ನಮ್ದು ನಮ್ ಬಟ್ ಕನ್ಫರ್ಮೇ ಆಗ್ತಿಲ್ಲ, ಬರೀ ಕನ್ಫರ್ಮ್ಗೋಸ್ಕರ ಓಡಾಡ್ತಿದ್ವಿ ಅಲ್ಲಿ ಟೆಸ್ಟ್ ಅಂತ ನಾರ್ಮಲ್ ಮಾಡ್ತಾರೆ. ಬಟ್ ಅದು ಲಿವರ್ ಬಯೋಸ್ಕೋಪಿ ಅದನ್ನು ಬಯೋ ಆದ್ಮೇಲೆ ಊಟ ತಿಂಡಿ ಅಷ್ಟು ಸ್ವಲ್ಪ ಕಮ್ಮಿ ಆಗಿದೆ ಮೇಡಮ್, ಯಾಕಂದ್ರೆ ಪೇಯ್ನ್ ಇದೆಯಂತೆ ಹಾಗಾಗಿ. ಬಟ್ ನಿನ್ನೆ ಸಂಜೆಯಿಂದ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಹಾಂ, ತಿರುಗಾಡ್ತಾರೆ ಮೇಡಮ್, ಹಂಗೇನಿಲ್ಲ. ಅದು ಕಾಲ್ ಪೇನ್, ಅದು ಸ್ವೆಲ್ಲಿಂಗ್ ಆದಾಗ ಕಾಲ್ ಪೇಯ್ನ್ ಅಂತ ಹೇಳ್ತಾರೆ ಅಷ್ಟೇ. ಎರಡು ಕಾಲು ಸ್ವಲ್ಪ ಸ್ವೆಲ್ಲಿಂಗ್ ಇದೆ ಮೇಡಮ್. ಹಾಂ ಮೇಡಮ್, ಒಬ್ಬರು ಅದೇ ಮ್ಯಾಂಗ್ಳೂರಲ್ಲಿ ಈ ಥರ ಅಂದಾಗ ಅವರಲ್ಲಿ ಕೀಮೋ ರೇಡಿಯೇಷನ್ ಬೇಕು ಅಂತ ಹೇಳಿದ್ರು. ಬಟ್ ನಮ್ಗೆ ಕೀಮೋ ರೇಡಿಯೇಷನ್ ಸಾಕು ನಮಗೆ ಸರಿ ಅನಿಸ್ಲಿಲ್ಲ. ಸೊ ಹಂಗಾಗಿ ನಮಗೆ ಇದೊಂದು ಅಲ್ಲಿ ಫ್ರೆಂಡ್ ಒಬ್ರು ಇದ್ದವರು ಈ ಥರ ಸಜೆಸ್ಟ್ ಮಾಡಿದ್ರು. ನಾನು ಇಮಿಡಿಯೇಟ್ಲಿ ಮೈಸೂರಿಂದ ಊರಿಗೆ ಹೋಗಿ ಊರಿಂದ ಇವ್ರನ್ನ ಕರ್ಕೊಂಡು ಇಲ್ಲಿಗೆ ಬಂದೆ ಮೇಡಮ್. ಅದೇ ಸ್ವಲ್ಪ ಕ್ರಿಟಿಕಲ್ ಇದೆ ಅಂದ್ರೆ ಅವ್ರಿಗೆ ಸ್ವಲ್ಪ ಬೇರೆ ಪ್ರಾಬ್ಲಮ್ ಇದೆ ಮೇಡಮ್. ಅಂದ್ರೆ ಬ್ಲಡ್ ಒಂದು ಸ್ವಲ್ಪ ಬೇರೆ ಬೇರೆ ಪಾರ್ಟ್ಗಳಲ್ಲಿ ಕ್ಲಾಟ್ ಆಗಿದೆ ಅಂತೆ. ಬಟ್ ನಮ್ಮ ಪ್ರಯತ್ನ ಈ ಮೆಡಿಸಿನ್ ಇಂದ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಮೆಂಟಲಿ ಶಾಕ್ ಇದ್ದಾರೆ ಮೇಡಮ್. ಅದೇ ಅದೇ ಮೇಡಮ್, ನಾವು ಅಷ್ಟೇ ಕೇಳ್ಕೊಳೋದು, ಅವ್ರು ಬೇಡ ನಡೆದಿದ್ರು ಪರವಾಗಿಲ್ಲ, ನಮ್ಮ ಕಣ್ಣು ಮುಂದೆ ಚೆನ್ನಾಗಿಲ್ಲ ಅಷ್ಟೇ, ಮತ್ತೇನಿಲ್ಲ ಮೇಡಮ್, ಅಷ್ಟೇ. Thank you, welcome.